ತತ್ಸಮ ತದ್ಭವಗಳ ರೂಪಗಳನ್ನು ಸ್ನೇಹಿತರೆ ನಾವಿಂದು ತಿಳ್ಕೊಳ್ಳೋಣ. ತತ್ಸಮ, ತತ್ ಎಂದರೆ ಅದು, ಅದಕ್ಕೆ ಸಮನಾಗಿ ಅಂದರೆ ಯಾವುದಕ್ಕೆ ಸಮನಾಗಿ ಅಂದರೆ ಸಂಸ್ಕೃತಕ್ಕೆ ಸಮನಾಗಿ ಬಂದಂತಹ ಪದಗಳನ್ನು ತತ್ಸಮ ಅಂತ ಕರ್ಕೊಳ್ಳೋದನ್ನು ಕಾಣಬಹುದು. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಯಾವುದೇ ಬದಲಾವಣೆ ಹೊಂದದೆ ನೇರವಾಗಿ ಬಂದಂಥ ಶಬ್ದಗಳಿಗೆ ತತ್ಸಮ ಎನ್ನುತ್ತಾರೆ. ಉದಾಹರಣೆಗೆ ರಾಮ, ವಸಂತ, ಸೋಮ, ಚಂದ್ರ, ಗ್ರಹ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು ಇತ್ಯಾದಿ. ತದ್ಭವ, ತತ್ ಅಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ, ಅಂದರೆ ಸಂಸ್ಕೃತದಿಂದ ಹುಟ್ಟಿದ ಎಂಬರ್ಥವನ್ನ ಇಲ್ಲಿ ಕೊಡ್ತಕ್ಕಂಥದ್ದನ್ನು ಕಾಣಬಹುದು. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಬದಲಾವಣೆಯನ್ನು ಹೊಂದಿ ಬಂದಿರುವಂತಹ ಪದಗಳಿಗೆ ತದ್ಭವಗಳು ಅಂತ ಹೇಳಿ ಕರೆದುಕೊಳ್ಳೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಅಲ್ಪ ಸ್ವಲ್ಪ ಬದಲಾವಣೆಗೊಂಡಂಥ ತದ್ಭವ ರೂಪಗಳನ್ನು ಈ ಕೆಳಗಿನಂತೆ ಕಾಣಬಹುದು. ಶಶಿ ಸಸಿ, ಕಲಶ ಕಳಸ, ವರ್ಷ ವರುಷ, ಶಿರ ಸಿರ, ಅಂಕುಶ ಅಂಕುಶ, ಹರ್ಷ ಹರುಷ. ಪೂರ್ಣ ವ್ಯತ್ಯಾಸ ಹೊಂದಿದಂತಹ ತದ್ಭವ ರೂಪಗಳನ್ನು ಈ ಕೆಳಗಿನಂತೆ ಕಾಣಬಹುದು. ದ್ಯೋತ ಜೂಜು, ವಿದ್ಯಾಧರ ಬಿಜ್ಜೋದರ, ಕುಠಾರ ಕೊಡಲಿ, ಅರ್ಕ ಯಕ್ಕ, ವಂದ್ಯ ಬಂಜೆ, ವೈಶಾಖ ಬೇಸಗೆ, ಪಾದುಕ ಹಾವುಗೆ, ವರ್ಣ ಬಣ್ಣ. ಹತ್ತನೇ ತರಗತಿ ಪಠ್ಯದಲ್ಲಿ ಬಂದಿರತಕ್ಕಂತಹ ತತ್ಸಮ ತದ್ಭವ ಪದಗಳನ್ನು ಈ ಮುಂದಿನಂತೆ ಕಾಣಬಹುದು. ತತ್ಸಮ ತದ್ಭವ: ಗ್ರಹ ಗರ, ಕಾವ್ಯ ಕಬ್ಜ, ಶಿರ ಸಿರ, ದ್ಯೂತ ಜೂಜು, ಕುಠಾರ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬೇಹಾರಿ, ಬಣ್ಣ ವರ್ಣ, ಪ್ರಸಾದ ಸಾದ, ವೀರ ಬೀರ, ವಿಜ್ಞಾಪನೆ ಭಿನ್ನಹ, ಸಾಮಂತ ಸಾವಂತ, ಮುಖಶಾಲೆ ಮೊಗಸಾಲೆ, ದೀಪಿಕಾ ದೀವಿಗೆ, ವಸಂತ ಬಸಂತ, ಶಶಿ ಸಸಿ, ಕಳಶ ಕಳಸ, ವಂದ್ಯ ಬಂಜೆ, ಪಾದುಕ ಹಾವಿಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಬ್ರಹ್ಮ ಬೊಮ್ಮ, ದಾತ್ಯ ದಾತಾರ, ಯಜ್ಞ ಜನ್ನ, ಸುದೆ ಸೋದೆ, ತಟ ತಡಿ, ಅಮೃತ ಅಮರ್ದು, ಧರ್ಮ ಧರುಮ ಧಮ್ಮ, ಶ್ರೀ ಸಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬಿಜ್ಜೋದರ, ಅರ್ಕ ಯಕ್ಕ, ವಂಶ ಬಂಚ, ಕಾರ್ಯ ಕಜ್ಜ, ಸಂದೇಹ ಸಂದೇಹ, ಯುಗ ಜುಗ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಹಾರಿ, ರಾಜ ರಾಯ, ದಿಶೆ ದಿಶ.
ಕಣಿ ಘಣಿ, ಪುಣ್ಯ ವನ್ಯ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸಗೆ, ಧೀರ ಸೀರೆ, ಸ್ಥಾನ ತಾಣ, ವ್ಯಯ ಬಿಯ, ಪಕ್ಷಿ ಹಕ್ಕಿ, ಅಂಗಳ ಅಂಕಣ, ಅರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ವಿಜ್ಞಾನ, ಶುನಕ ಸೊಣಗ, ಅಟವಿ ಅಡವಿ, ಭಕ್ತ ಭಕುತ. ಈ ರೀತಿಯಾಗಿ ನಾವು ತತ್ಸಮ ತದ್ಭವಗಳ ಪರಿಚಯವನ್ನ ಮಾಡಿಕೊಳ್ಬಹುದಾಗಿದೆ. ಸಂಸ್ಕೃತ ಭಾಷೆಯ ಪ್ರಭಾವದಿಂದ ಕನ್ನಡಕ್ಕೆ ಬಂದಂತಹ, ಅಂದರೆ ನೇರವಾಗಿ ಬಂದಂತಹ ಪದಗಳನ್ನು ತತ್ಸಮವೆಂದು, ಸ್ವಲ್ಪ ಬದಲಾವಣೆ ಅಥವಾ ಅಧಿಕ ಪ್ರಮಾಣದಲ್ಲಿ ಬದಲಾವಣೆ ಹೊಂದಿ ಬಂದಂತಹ ಪದಗಳನ್ನು ತದ್ಭವಗಳೆಂದು ಕರೆದುಕೊಳ್ಳೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.